ಮಾನ್ಯ ಮುಖ್ಯಮಂತ್ರಿಗಳು ಬಂಜಾರ ಸಮಾಜದವರಿಗೆ ಪ್ರತ್ಯೇಕ ಕರೆದು ನಿಮ್ಮನ್ನ MLC ಮಾಡ್ತೀನಿ, ನಿಮಗೆ ಇಷ್ಟು ದುಡ್ಡು ಕೊಡ್ತೀನಿ, ನಿಮ್ಮ ಸಮಾಜದವರು ಹೋರಾಟ ಮಾಡುವುದಲ್ಲಾರ್ದಂಗೆ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಭೋವಿ ಸಮಾಜದ ಮುಖಂಡರನ್ನ ಕರೆದು ಯಾವ ಸ್ವಾಮೀಜಿ ಅವರು ಹೋರಾಟಕ್ಕೆ ಹೋಗಬಾರ್ದು, ನಿಮಗೆ ನಿಮ್ಮ ಮುಖಂಡರುಗಳಿಗೆ ಇಷ್ಟಿಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳಿ ಆಸೆಯನ್ನ ತೋರಿಸ್ತಾ ಇದ್ದಾರೆ. ಅದೇ ರೀತಿ ಕೊರಚ ಕೊರಮ ಸಮಾಜದವರಿಗೆ ನಿಮಗೆ ಸ್ಪೆಷಲ್ ಗ್ರಾಂಟ್ ಕೊಡ್ತೀನಿ ಅಂತ ಅಲೆಮಾರಿ ಸಮಾಜದ ಮುಖಂಡರು ಬಂದಿದ್ದಾರೆ, ನಿಮಗೆ ಸ್ಪೆಷಲ್ ಪ್ಯಾಕೇಜ್ ಕೊಡ್ತೀನಿ, ಹೋರಾಟ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಬಂಜಾರ, ಬೋವಿ, ಕೊರಚ ಕರ್ಮದ ಕಾಂಗ್ರೆಸ್ಸಿನಲ್ಲಿರುವಂತಹ ಮುಖಂಡರು ಸುಮಾರು ಒಂದು 25 ಕೋಟಿ ರೂಪಾಯಿಯಷ್ಟು ದುಡ್ಡನ್ನ ಇಸ್ಕೊಂಡು ನಾವು ಈ ಸರ್ಕಾರಕ್ಕೆ ಮೀಸಲಾತಿಯಲ್ಲಿ ನಮಗೆ ಬಹಳ ಒಳ್ಳೇದು ಮಾಡಿದ್ದೀರಿ ಅಂತ ನಿಮಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ಇಟ್ಕೊಳ್ಳೋ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ತಮ್ಮ ಎಲ್ಲ ಒಪ್ಪಿಗೆ ಇದ್ರೆ ಈ ಸರ್ಕಾರಕ್ಕೆ ಅಭಿನಂದನೆ ಮಾಡೋದಕ್ಕೆ ಯಾರಾದ್ರೂ ಹೋದ್ರೆ ಅವರನ್ನ ಸಮಾಜ ದ್ರೋಹಿಗಳು ಅಂತ ಕೈ ಎತ್ತಿ ನಿರ್ಣಯ ಮಾಡಬೇಕು ಅಂತ ಹೇಳ್ತವೆ. ದುಡ್ಡಿನ ಆಸೆಗೆ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತಿರುವ ಸಮಾಜ ದ್ರೋಹಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ದುಡ್ಡಿನ ಆಸೆಗೆ ಸನ್ಮಾನ ಮಾಡುತ್ತಿರುವ ಈ ಸಮಾಜ ದ್ರೋಹಿಗಳಿಗೆ
ಧಿಕ್ಕಾರ, ಧಿಕ್ಕಾರ.